ನಮಸ್ಕಾರ ಆತ್ಮೀಯ ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ, ತಮ್ಮೆಲ್ಲರಿಗೂ ನಿಮ್ಮ ಮನೆಯ ಮಗ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಈ ಒಂದು ಕಂಟೆಂಟ್ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಬಡವರ ಮಕ್ಕಳು ಬೆಳಿಬೇಕ್ರಿ ಕಣ್ರಯ್ಯ ಅಂತಕ್ಕಂಥ ಒಂದು ಸದುದ್ದೇಶದಿಂದ ನನ್ನ ಜೀವನದಲ್ಲಿ ಒಂದು ಪರಿಪಾಠವಾಗಿರ್ತಕ್ಕಂಥ ಒಂದು ರೂಪವನ್ನು ಸಂಕ್ಷಿಪ್ತವಾಗಿ ವಿವರಿಸೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಬಹಳ ಕೂಲಂಕುಷವಾಗಿ ಕೇಳ್ಕೊಳ್ಳಿ. ಯಾಕೆ ಬಡವರ ಮಕ್ಕಳು ಬೆಳಿಬೇಕು, ಪ್ರತಿಭೆ ಇರೋರು ಯಾವತ್ತೂ ಮಣ್ಣಾಗಬಾರ್ದು, ಪ್ರತಿಭೆ ಇರೋರು ವೇದಿಕೆಯನ್ನು ಸೃಷ್ಟಿಕೊಂಡು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮುಂದೆ ಬರೋಕ್ಕೆ ಈ ಒಂದು ಕಂಟೆಂಟ್ ಬಹಳ ಮುಖ್ಯವಾಗುತ್ತೆ. ಅದಕ್ಕೆ ದಯವಿಟ್ಟು ಈ ಕಂಟೆಂಟನ್ನು ದಯವಿಟ್ಟು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಈ ಕಂಟೆಂಟ್ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಏನೆಲ್ಲ ಘಟನೆಗಳು ನಡೆದು ಕೊನೆಗೆ ಯಾವ ಘಟ್ಟ ತಲುಪ್ತಾನೆ ಅಂತಕ್ಕಂಥ ಒಂದು ಅಚ್ಚಳಿಯದೆ ಉಳಿತಕ್ಕಂಥ ಒಂದು ಅವಿಸ್ಮರಣೀಯ ಘಟನೆಗಳನ್ನು ನಿಮ್ಮ ಮುಂದೆ ಅನಾವರಣವನ್ನು ಮಾಡ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ದಯವಿಟ್ಟು ಈ ಒಂದು ಕಂಟೆಂಟನ್ನು ಇಡೀ ರಾಜ್ಯ ಅಷ್ಟೇ ಅಲ್ಲ, ದೇಶದಲ್ಲೆಲ್ಲ ಪಸರಿಸಿ ಕನ್ನಡ ಝೇಂಕಾರ ನಾದ ಮೊಳಗಿಸುವಂತೆ ಈ ಕನ್ನಡದ ಒಂದು ಒಬ್ಬ ಹುಡುಗನ, ಕನ್ನಡದ ಒಬ್ಬ ಮೇರು ಸಾಕ್ಷಿಯಾಗಿರ್ತಕ್ಕಂಥ ಈ ಘಟನೆಗೆ ಈ ಒಂದು ವಿಡಿಯೋ ಎಲ್ಲರ ಜೀವನದಲ್ಲಿ ಐತಿಹ್ಯವಾಗಿ ಸಾಕ್ಷಿ ಆಗಬೇಕು ಮತ್ತು ಏನು ಪ್ರತಿಭೆಯನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಶೈಕ್ಷಣಿಕವಾಗಿ ಅಲ್ಲ ಅಂತಿದ್ದಿದ್ರು ಅವರ ಪ್ರತಿಭೆ ಯಾವ ಮಟ್ಟದಲ್ಲಿದೆ, ಯಾವ ಕ್ಷೇತ್ರದಲ್ಲಿ ಅವರು ಗಣನೀಯ ಸಾಧನೆ ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ಅವಿಚ್ಛಿನ್ನದ ಮಾದರಿಯಲ್ಲಿ ಹೊರಗೆ ಬರಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಿಂದ ಈ ಒಂದು ಕಂಟೆಂಟನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಕಂಟೆಂಟನ್ನು ರಾಜ್ಯದ ಮೂಲೆ ಮೂಲೆಗೆ ತಲುಪಿಸೋದರ ಮೂಲಕ ಒಬ್ಬ ಪ್ರತಿಭೆ, ಒಬ್ಬ ಪ್ರತಿಭಾನ್ವಿತ ಯುವಕ ಯಾವ ರೀತಿ ಬೆಳಿಬೇಕು ಅಂತಕ್ಕಂಥದ್ದು ಕನ್ನಡಿಗರಾಗಿ ಕನ್ನಡಿಗರ ನಿಮ್ಮ ಕೈಯಲ್ಲಿದೆ ಆ ಶಕ್ತಿ ಅಂತಕ್ಕಂಥದ್ದನ್ನು ನಾನೀಗ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ನಾನೀಗ ಈ ಕಂಟೆಂಟನ್ನು ಸ್ಟಾರ್ಟ್ ಮಾಡಿ 2-3 ನಿಮಿಷದಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಟ್ಟು ಈ ಕಂಟೆಂಟ್ ಮೂಲಕ ಇಡೀ ಪ್ರತಿಭೆಗಳ ಒಂದು ಅನಾವರಣ ಆಗಬೇಕು ಅಂತಕ್ಕಂಥ ಒಂದು ಉತ್ತಮ ಮಾದರಿ ವ್ಯವಸ್ಥೆಯಲ್ಲಿ ಈ ಒಂದು ಲೈವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, 2006-7ರಲ್ಲಿ ಆಕಸ್ಮಿಕವಾಗಿ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಶಿಕ್ಷಕರ ತರಬೇತಿಯಲ್ಲಿದ್ದೆ. BNRK D.Ed college, Basamma Ningareddy Katriki ಅಂತಕ್ಕಂಥ ಒಂದು ಕಾಲೇಜಲ್ಲಿ ನಾನು ಶಿಕ್ಷಕರ ತರಬೇತಿಯನ್ನು ಪಡಿತಾ ಇದ್ದೆ. ಅಲ್ಲಿರ್ತಕ್ಕಂಥ ಕೆಲವೊಂದು ದುಷ್ಟ ಶಿಕ್ಷಕರಿಂದ ನಾನು ನನ್ನ ಜೀವನವನ್ನು ಹಾಳು ಮಾಡ್ಕೊಂಡೆ. ಮತ್ತು ಆ ಬಸಮ್ಮ ನಿಂಗಾರೆಡ್ಡಿ ಕಾತರ್ಕಿ ಕಾಲೇಜಿನ ಒಬ್ಬ ಓನರ್ ಏನಿದ್ದಾನೆ, ಅವನು ಯಾವ ಹೆಸರು ಗೊತ್ತಿಲ್ಲ ನನಗೆ, ಆ ಓನರು MLC ಇದ್ರಂತೆ ಆ ಟೈಮಲ್ಲಿ.
ಆ ಟೈಮಲ್ಲಿ MLC ಇದ್ರಂಥವ್ರು. ಅವ್ರ ಕಾಲೇಜಲ್ಲಿ ನಾನು ಈ ಒಂದು ತರಬೇತಿ ಪಡ್ಕೊಂಡು ನಾನೇನೋ ಅವರ ಒಂದು ಏನೋ ಅವರ ಒಂದು ಇದು ಮಾಡ್ತಾಯಿದ್ರು, ಕಾಲೇಜ್ನಲ್ಲಿ ಅನ್ಯಾಯಗಳು ಮಾಡ್ತಾಯಿದ್ರು, ಅದ್ರ ವಿರುದ್ಧ ಪ್ರತಿಭಟಿಸಿದ್ದಕ್ಕೆ ನನ್ನ ಒಂದು ಸಬ್ಜೆಕ್ಟ್ ಇಂಗ್ಲೀಷನ್ನು ಫೇಲ್ ಮಾಡಿ ನನ್ನ ಜೀವನವನ್ನು ಇಲ್ಲಿವರೆಗೂ ಹಾಳು ಮಾಡಿದ್ರು. ಇದು ಒಂದು ಘಟನೆ. ಆದರೆ ನನ್ನಲ್ಲಿರ್ತಕ್ಕಂಥ ಅಪಾರ ಪ್ರತಿಭೆಯಿಂದ ನಾನು ಒಂದು ಖ್ಯಾತಿಯನ್ನು ಗಳಿಸ್ಕೊಂಡು ಜೀವನವನ್ನು ಸುಧಾರಿಸ್ಕೋಬೇಕು ಅನ್ನುವಷ್ಟರಲ್ಲೇ ನನ್ನನ್ನು ಬಲಿ ಕೊಟ್ಟಂತಹ ಮೊಟ್ಟ ಮೊದಲ ಧ್ಯೇಯವಾಗಿರ್ತಕ್ಕಂಥ ಸಂಸ್ಥೆ ಅಂದರೆ ಅದು ಬಸಮ್ಮ ನಿಂಗಾರೆಡ್ಡಿ ಕಾತರ್ಕಿ ಕಾಲೇಜ್, ಕೊಪ್ಪಳದಲ್ಲಿ ನಾನು ಶಿಕ್ಷಕರ ತರಬೇತಿಯನ್ನು ಪಡೆದಿದ್ದೆ. ಆ ಒಂದು ಕೊಪ್ಪಳದ D.Ed ಕಾಲೇಜಿನಿಂದ ನಾನು ಮಣ್ಣಾದೆ, ಯಾಕೆಂದರೆ ಅನ್ಯಾಯದ ವಿರುದ್ಧ ಪ್ರತಿಭಟಿಸಿದ್ದಕ್ಕೆ. ಓಕೆ, ಗುಡ್ ಆ್ಯಂಡ್ ಫೈನ್. ಅದ್ರ ಮುಂದಾದಮೇಲೆ ನಾನು ಅಲ್ಲಿಂದ ಬರ್ತೀನಿ ವಾಪಸ್, ಮತ್ತೆ ರೀ ಎಕ್ಸಾಮ್ ಕಟ್ಟಿ ನಾನು ಪಾಸಾಗಿ ಮತ್ತೆ ನಾನು ಶಿಕ್ಷಕರ ಒಂದು ವೃತ್ತಿ ಜೀವನವನ್ನು ಪ್ರಾರಂಭ ಮಾಡ್ತೀನಿ. ಆ ಟೈಮಲ್ಲಿ ಬಸವರಾಜ್ ಹೊರಟ್ಟಿಯವರು ಶಿಕ್ಷಣ ಮಂತ್ರಿಗಳಾಗಿದ್ದರು ಕುಮಾರಣ್ಣನವರ ಸಂಪುಟದಲ್ಲಿ. ಅವರು ಒಳ್ಳೆಯ ಒಂದು ಸ್ಪೆಸಿಫಿಕ್ ಆಗಿರ್ತಕ್ಕಂಥ ಒಂದು ಪವರ್ ಆಫ್ ಟೈಮನ್ನು ಕೊಟ್ಟಿದ್ದರು. ಒಂದು 7800, 8700 ಎರಡು ಸಲ ಕಾಲ್ಫಾರ್ ಮಾಡಿ ಒಂದು ಜೀವನವನ್ನು ಸುಧಾರಿಸ್ಕೊಳ್ಳೋಕ್ಕೆ ಬಹಳ ಒಂದು ಇದು ಕೊಟ್ಟಿದ್ದರು ಅವರು, ಒಂದು ಟೈಮನ್ನು ಕೊಟ್ಟಿದ್ದರು. ಆ ಟೈಮಲ್ಲಿ ನನ್ನ ಸಬ್ಜೆಕ್ಟು ಕ್ಲಿಯರ್ ಆಗಿರದೇ ಇರೋದರಿಂದ ನಾನು ಅವಕಾಶ ವಂಚಿತನಾದೆ. ಸೊ ಆ ಟೈಮಲ್ಲಿ ನಾನು ಏನಾದರೂ ಹೊರಟ್ಟಿ ಸಾಹೇಬ್ರ ಒಂದು ಇದರಲ್ಲಿ ಏನಾದರೂ ಇದಾಗಿದ್ದರೆ ನಾನೊಬ್ಬ ಶಿಕ್ಷಕನಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸಾಧನೆಯನ್ನು ಮಾಡ್ತಾಯಿದ್ದೆ. ಸೊ ಅದು ಆಗಲಿಲ್ಲ, ಮುಂದೆ ಅದು ಫೇಲ್ ಆಯಿತು. ಮುಂದೆ ನಾನು ಮತ್ತೆ ಆ ಸಬ್ಜೆಕ್ಟನ್ನು ತೆಗೆದುಕೊಂಡು CET, TET ಎಲ್ಲವುಗಳನ್ನು ಏನೇನೋ ಮಾಡಿದೆ, ಅದಾದರೂ ಆಗಲಿಲ್ಲ. ಪಾಯಿಂಟಲ್ಲಿ ಫೇಲ್ಯೂರ್ ಆದೆ. ನಾನು ಕೊನೆಗೂ ನನ್ನ ಜೀವನದ ಅವಿಸ್ಮರಣೀಯ ಕ್ಷಣಗಳನ್ನು ಕಳೆದುಕೊಂಡೆ. ಅದಾದ ಮೇಲೆ ನಾನು ಮುಂದೆ ಹಲವಾರು ವರ್ಷಗಳ ಕಾಲ ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಕೆಲಸ ಮಾಡಿದೆ. ಅಲ್ಲಿಯೂ ಕೂಡ ನಾನು ಅನ್ಯಾಯ ಕಾಲ್ತುಳಿತಕ್ಕೆ ಒಳಗಾದೆ. ಪ್ರೈವೇಟೈಸೇಷನ್ ಸ್ಕೂಲ್ಗಳಲ್ಲಿ ಜಾತಿ ಅನ್ನೋ ಸಂಕೋಲೆಯಿಂದ ತುಳಿತಕ್ಕೆ ಒಳಗಾದೆ. ಸೊ ನನ್ನ ಜಾತಿ ಬಂದ್ಬಿಟ್ಟು ಓಪನಾಗೆ ಹೇಳ್ತೀನಿ, ನಾನು ಒಬ್ಬ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದವನಾಗಿದ್ದು ನನಗೆ ಕನ್ನಡ ಬಿಟ್ಟರೆ ಬೇರೆ ಯಾವುದೂ ಗೊತ್ತಿಲ್ಲ. ನಾನು ಅಪ್ಪಟ ಕನ್ನಡಿಗನಾಗಿದ್ದು ಕನ್ನಡ ಧರ್ಮ ಮನೋಧರ್ಮವನ್ನು ಇಟ್ಕೊಂಡು ಕನ್ನಡದ ಸಂಪ್ರದಾಯ, ಕನ್ನಡದ ಒಂದು ಕಂಪನ್ನು ಸೂಸಿಕೊಂಡು ಇಲ್ಲಿಯವರೆಗೂ ಕನ್ನಡತನವನ್ನು ಹರಡಿಕೊಂಡು ಬಂದಿರತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಮೇಧಾವಿ ಯುವಕ ಅಂತಲೇ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಅಲ್ಲಿ ನನಗೆ ಇದು ಸಿಗಲಿಲ್ಲ. ಮುಂದೆ ನನಗೆ ಒಂದು ಕಾಲ್ಫಾರ್ಮ್ ಬಂತು, KAS exam ಬರೆಯೋಕ್ಕೆ ನಾನು ಇದಕ್ಕೆ ಹೋಗಿರ್ತೀನಿ, ಬೀದರ್ಗೆ ಹೋಗಿರ್ತೀನಿ. ನನ್ನ ಸೆಂಟ್ರ್ ಬೀದರ್ ಇರುತ್ತೆ. ಬೀದರ್ಗೆ ಎಕ್ಸಾಮ್ ಹೋಗಿ ಬರೆದು ಬಂದ ಮೇಲೆ ನಾನು ಆಕಸ್ಮಿಕವಾಗಿ ಪ್ರಜ್ಞೆ ತಪ್ಪಿ ಮನೆಯಲ್ಲಿ ಬೀಳ್ತೀನಿ. ಆವಾಗ ನನಗೆ ಮಾನಸಿಕ ಕಾಯಿಲೆಯಿಂದ ನಾನು ಬಳಲ್ತಾ ಇರೋದು ನನಗೆ ಗೊತ್ತಾಗುತ್ತೆ. ಸೊ 4 ವರ್ಷಗಳ ಕಾಲ ಸುದೀರ್ಘವಾಗಿ ಬೆಡ್ ರೆಸ್ಟ್, ಬೆಡ್ ಮೇಲೆ ಇರ್ತೀನಿ. ಅಂದರೆ ಪ್ರಜ್ಞೆ ತಪ್ಪಿ ಬೀಳ್ತಾ ಇರ್ತೀನಿ, ಕ್ಷಣ ಕ್ಷಣಕ್ಕೂ ಪ್ರಜ್ಞೆ ತಪ್ಪಿ ಬೀಳ್ತಾ ಇರ್ತೀನಿ. ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಬಟ್ ಡಾಕ್ಟ್ರ್ ಹೇಳಿದ್ದು ಸೈಕಾಲಜಿಕಲಿ ಡಿಪ್ರೆಸ್ಡ್ ಅಂತ ಹೇಳ್ತಾರೆ, ಅದರಿಂದ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಅದೇ ಶುಭ ಸಂದರ್ಭದಲ್ಲಿ ನನಗೆ ಹಲವಾರು ರೀತಿಯ ಘಟನೆಗಳು ಜರುಗುತ್ತೆ. ನನ್ನ ಅಣ್ಣ ತಮ್ಮಂದಿರೇ ನನಗೆ ವಿರುದ್ಧವಾಗ್ತಾರೆ, ನನ್ನ ಸಂಬಂಧಿಕರೇ ನನಗೆ ವಿರುದ್ಧವಾಗ್ತಾರೆ. ಆ ಒಂದು ಕಾಯಿಲೆಗೆ ತುತ್ತಾಗ ಅನುಕಂಪ ಬರಲಿಲ್ಲ ಅವ್ರಿಗೆ, ವಿರುದ್ಧ ಇವನ್ನ ಸಾಯಿಸಲೇಬೇಕು ಅಂತಕ್ಕಂಥ ಒಂದು ಮನೋಭಾವನೆ ಇಟ್ಕೊಂಡು ಎಲ್ಲರೂ ವಿರುದ್ಧ ಆದರು, ಎಲ್ಲರೂ ವಿರುದ್ಧ ಆದರು. ನನ್ನ ಸ್ವಂತ ಒಡ ಹುಟ್ಟಿದ ಅಣ್ಣ ತಮ್ಮಂದಿರೇ ವಿರುದ್ಧ ಆದರು. ಸರಿ, ಓಕೆ, ಗುಡ್ ಆ್ಯಂಡ್ ಫೈನ್. ಅಲ್ಲಿ ಏನಾಯಿತು ಅಂತಂದರೆ, ನನ್ನ ತಾಯಿ ಒಂದು ನನಗೆ ಟ್ರೀಟ್ಮೆಂಟ್ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ನನಗೆ 3 ವರ್ಷಗಳ ಸುದೀರ್ಘ ಕಾಲದ ನಂತರ ನನ್ನ ತಾಯಿ ಕಿಡ್ನಿ ಮತ್ತು ಲಿವರ್ ಫೇಲ್ಯೂರ್ನಿಂದ ಡೆತ್ ಆಗ್ತಾರೆ. ನನ್ನ ತಾಯಿ ತೀರ್ಕೊಂತಾರೆ. ನಮ್ಮ ತಾಯಿ ತೀರ್ಕೋಬೇಕಾದ್ರೆ ಅವಾಗಲೂ ನಾನು ಕೂತಲ್ಲೇ, ನನಗೆ ಆಕಸ್ಮಿಕವಾಗಿ ನಾನು JDSಲ್ಲಿ ಅವಾಗ ಸೇರ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ನಾನು JDSನಿಂದನೇ ಒಂದು ತುತ್ತು ಅನ್ನ ತಿಂದಿದ್ದೀನಿ. ಆ ಟೈಮಲ್ಲಿ ನಾನು ಆಕಸ್ಮಿಕವಾಗಿ ನಾನೇನು JDSಲ್ಲಿ ಸೇರ್ಕೊಂಡಾಗ ಕೆಲವೊಂದಿಷ್ಟು ಕುಮಾರಣ್ಣನವ್ರ ಕಡೆಯಿಂದ ನನಗೆ ನಾಗರಿಕರಿಗೆ ಒಂದಷ್ಟು ಕೆಲಸಗಳನ್ನು ಮಾಡಿಕೊಟ್ಟಾಗ ಕೆಲವೊಂದಿಷ್ಟು ನನಗೆ ಸಹಾಯ ಮಾಡ್ತಾರೆ. ಆ ಸಹಾಯದಿಂದ ನಾನು ಕುಟುಂಬವನ್ನು ನಡೆಸ್ತಾ ಇರ್ತೀನಿ. ನಮ್ಮ ದೊಡ್ಡ ಬ್ರದರು KBL ಇದ್ದರೂ ಕೂಡ ಅವ್ನು ಯಾವುದು ಬರೀ ತನ್ನ ಸ್ವಾರ್ಥ ಸ್ವಹಿತಾಸಕ್ತಿಯನ್ನು ಬಯಸಿ ಕುಟುಂಬದಿಂದ ದೂರ ಇರ್ತಾನೆ. ಸೊ ಹಾಗಾಗಿ ನಮ್ಮ ತಂದೆ ತಾಯಿ ಇಡೀ ಸಮಾಜದಲ್ಲಿ ಎಷ್ಟೋ ಜನರಿಗೆ ಅನ್ನ ಹಾಕಿ ಬೆಳೆಸಿರ್ತಕ್ಕಂಥ ಒಂದು ಬಹಳ ಅವಿಚ್ಛಿನ್ನ ಮಾದರಿಯ ಕುಟುಂಬ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟೆಲ್ಲ ಆದ ಮೇಲೆ ಮುಂದೆ ನಾನು ನನ್ನ ತಂದೆ ಜೀವನ ಮಾಡ್ತಾ ಇರ್ತೀವಿ, ನನ್ನ ತಾಯಿ ತೀರ್ಕೊಂಡಾದ್ಮೇಲೆ. ಸೊ ಮುಂದೆ ನಾವು ಒಂದು 4 ವರ್ಷಗಳ ಕಾಲ ಸುದೀರ್ಘವಾಗಿ ನಾನು ಇನ್ನೂ ಟ್ರೀಟ್ಮೆಂಟಲ್ಲೇ ಇದ್ದೀನಿ. ಟ್ರೀಟ್ಮೆಂಟಲ್ಲೇ ಇನ್ನೂ ಟ್ರೀಟ್ಮೆಂಟ್ ನಡೀತಾನೆ ಇದೆ ನನಗೆ, ಸೈಕಲಾಜಿಕಲಿ ಟ್ರೀಟ್ಮೆಂಟ್ ನಡೀತಾನೆ ಇದೆ, ಟ್ಯಾಬ್ಲೆಟ್ ಇದೆ ನನಗೆ. ಅದೇ ಶುಭ ಸಂದರ್ಭದಲ್ಲಿ ನನಗೆ ಡಯಾಬಿಟಿಸು ಸೇರ್ಕೊಳ್ಳುತ್ತೆ, ಡಯಾಬಿಟಿಸ್ದು ಸ್ಟಾರ್ಟ್ ಆಗುತ್ತೆ ಟ್ರೀಟ್ಮೆಂಟು. ಸೊ ಇಷ್ಟೆಲ್ಲ ಘಟನೆಗಳನ್ನು ಜರುಗಿಸ್ಕೊಂಡು ಬಂದರೂ ಕೂಡ ನನ್ನಿಂದ ಎಲ್ಲರೂ ದೂರ ಆಗ್ತಾರೆ. ಮುಂದೆ ನನ್ನ ತಂದೆ ಈಗ ಇತ್ತೀಚೆಗೆ ಒಂದು ವರ್ಷದ ಹಿಂದೆ ನನ್ನ ತಂದೆ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕೊಂತಾರೆ. ತಂದೆನೂ ಬಿಟ್ಟು ಹೋಗ್ತಾರೆ. ಮನೆ ಒಂದು ಕಟ್ಟಿಸಿ ಅದನ್ನು ಕೈಗಿಟ್ಟು ಹೋಗ್ತಾರೆ. ನಾನು ವಾಸ ಮಾಡಲಿಕ್ಕೆ ಮನೆ ಒಂದು ಮಾತ್ರ ಇದೆ, ಮತ್ತು ಬೇರೆ ಬೇರೆ ಏನೂ ಇಲ್ಲ ನನಗೆ. ಜಮೀನಾಗಲಿ ಅಥವಾ ಬಿಸ್ನೆಸ್ ಆಗಲಿ ಅಥವಾ ನಾನು ಎಲ್ಲೋ ಕೆಲಸ ಮಾಡೋದಾಗಲಿ ಏನೂ ಇಲ್ಲ. ನನ್ನ ಹತ್ರ ಸೋರ್ಸ್ ಆಫ್ ಇನ್ಕಮ್ ಯಾವುದೂ ಇಲ್ಲ ನನಗೆ. ಸೊ ಇಂಥ ಶುಭ ಸಂದರ್ಭದಲ್ಲಿ ಎಲ್ಲವೂ ನನ್ನ ಜೀವನಕ್ಕೆ ವ್ಯತಿರಿಕ್ತವಾಗಿ ವಿರುದ್ಧವಾಗಿ ಆಯಿತು. ಮಾಡ್ಕೊಂಡು ಹೆಂಡತಿ ಕಟ್ಕೊಂಡು ಹೆಂಡ್ತಿನೂ ಕೂಡ ನನ್ನ ತಾಯಿ ಇರೋಕ್ಕಿಂತ ಮುಂಚೆನೇ ಏನೋ ನೆಪ ಹೇಳಿ ನಾನು ಟ್ರೀಟ್ಮೆಂಟಲ್ಲಿದ್ದಾಗ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅದು ಒಂದು ಬಹಳ ದೊಡ್ಡ ಹೊಡೆತ ಬೀಳುತ್ತೆ ನನಗೆ. ಸೊ ಇವತ್ತಿನವರೆಗೂ ಅವರು ನನ್ನ ಜೊತೆ ಮಾತುಕತೆ ಏನೂ ಇಲ್ಲ, ಇವತ್ತಿನವರೆಗೂ ನನ್ನ ದರ್ಶನ ಇಲ್ಲ. ನನಗೊಬ್ಬಳು ಮಗಳಿದ್ದಾಳೆ, ಅವಳ ಮಗಳ ದರ್ಶನವೂ ಇಲ್ಲ. ಮಗಳು 2 ವರ್ಷದವಳಿದ್ದಾಗ ಹೋಗಿದ್ದಾಳೆ, ಅವಳ ದರ್ಶನವೂ ಇಲ್ಲ, ಹೆಂಡತಿ ದರ್ಶನವೂ ಇಲ್ಲ. ಇಲ್ಲಿಯವರೆಗೂ ಯಾವುದೇ ರೀತಿಯಾದ ಅವರಿಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ಥರನೇ ಇದ್ದೀವಿ, ಇರ್ತಾನೆ ಇದ್ದೀವಿ. ಈಗಲೂ ಕೂಡ ಅದೇ ರೀತಿ ನಡೀತಾ ಇದೆ. ಸೊ ಇಷ್ಟೆಲ್ಲ ವ್ಯತಿರಿಕ್ತ ಘಟನೆಗಳು ಒಬ್ಬ ಬಡ ಮನುಷ್ಯನಾಗಿರ್ತಕ್ಕಂಥ ನನಗೆ ವ್ಯತಿರಿಕ್ತ ಘಟನೆಗಳು ನಡೆದು ಹೋಗುತ್ತೆ. ಆದರೆ ನಾನು ಈಗ ಒಂದು ಕಂಟೆಂಟ್ ರೀಚ್ ಆಗೋಕ್ಕೆ ಒಂದೆರಡು ಮಾತುಗಳನ್ನು ಹೇಳಿ ಮುಗಿಸ್ತೀನಿ.
JDSಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದಂಥ ಸಂದರ್ಭದಲ್ಲಿ ಕುಮಾರಣ್ಣನವರಿಂದ ನಾನು ಮೆಚ್ಚುಗೆಯನ್ನು ಪಡಿತೀನಿ. ಯಾಕೆಂತಂದರೆ ಜನತಾ ಪರಿವಾರ ಸಮಿತಿ ಸಂಘಟನೆಯನ್ನು ಹುಟ್ಟಾಕಿ ರಾಜ್ಯದಲ್ಲಿ ಒಂದು ಜನತಾದಳದ ಶಕ್ತಿಯ ಅಲೆಯನ್ನು ನಾನು ಸೃಷ್ಟಿ ಮಾಡ್ತೀನಿ. ಅದೆಲ್ಲವನ್ನ ಡಾಕ್ಯುಮೆಂಟ್ಸ್ ಸಮೇತ ಕುಮಾರಣ್ಣವರ ಹತ್ರ ಹೋದಾಗ ಬಹಳ ಪಾಸಿಟಿವ್ ಆಗಿರ್ತಕ್ಕಂಥ ಒಂದು ಸಕಾರಾತ್ಮಕ ಮನೋಭಾವನೆಯನ್ನು ಕೊಟ್ಟರೂ ಕೂಡ ಇಲ್ಲಿರ್ತಕ್ಕಂಥ ಕೆಲವೊಬ್ಬರು ಲೀಡ್ರ್ಗಳು, ಸ್ಥಳೀಯವಾಗಿ ಬಿಜಾಪುರ ಜಿಲ್ಲೆಯ ಸ್ಥಳೀಯ ಲೀಡ್ರ್ಗಳು ಮತ್ತು ರಾಜ್ಯ ಮಟ್ಟದ ಕೆಲವೊಂದು ಲೀಡ್ರ್ಗಳು ಸೇರಿ ನನ್ನನ್ನು ತುಳಿದೇ ಬಿಡಬೇಕು ಅಂತ ನನ್ನನ್ನು ಬೆಳಕಿಗೆ ಬರದೇ ಇರೋ ಹಾಗೆ ನನ್ನನ್ನು ತಡೆದು ನಿಲ್ಲಿಸಿ ಏನು ಮಾಡಿದ್ರು ಅಂದರೆ ಕುಮಾರಣ್ಣನವರಿಂದ ನನಗೆ ವಂಚಿತರನ್ನಾಗುವ ಹಾಗೆ ಮಾಡಿದರು. ಸೊ ನಾನು JDS ಬಿಟ್ಟೆ. ಬಿಟ್ಟು ಆದಮೇಲೆ ನಾನು ಏನಾದರೂ ಸಾಧನೆ ಮಾಡಲೇಬೇಕು, ಈ ರಾಜ್ಯಕ್ಕೆ ಏನಾದರೂ ನನ್ನದೇ ಆದ ಕೊಡುಗೆ ನಾನು ಕೊಡಲೇಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಒಂದು ಇದನ್ನು ಇಟ್ಕೊಂಡು ನಾನು ಮಹತ್ವಾಕಾಂಕ್ಷೆಯ ಒಂದು ವಾತಾವರಣವನ್ನು ಇಟ್ಕೊಂಡು ನಾನು ಹೊರಟಿರಬೇಕಾದಂಥ ಸಂದರ್ಭದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿ ಆಕಸ್ಮಿಕವಾಗಿ ನನ್ನ ಹೆಗಲಿಗೆ ಬೀಳುತ್ತೆ. ಸೊ ಆ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾನು ರಾಜ್ಯಾಧ್ಯಕ್ಷನಾಗಿ ಭಗತ್ ಸಿಂಗ್ ಬಿಶತ್ ಅನ್ನೋರು ರಾಷ್ಟ್ರೀಯ ಅಧ್ಯಕ್ಷರು, ಅವರ ಮೂಲಕ ಅವರು ಯಾವುದೇ ಫಂಡ್ ರೈಸ್ ಇಲ್ಲ, ಯಾವುದೂ ಇಲ್ಲ, ಪಕ್ಷಕ್ಕೆ ಏನೂ ಕೊಟ್ಟಿಲ್ಲ. ನಾನೇ ಇಲ್ಲಿಯವರೆಗೂ ಅಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಪಕ್ಷಕ್ಕೆ ಬಂಡವಾಳವನ್ನು ಹಾಕ್ತಾ ಇದ್ದೀನಿ. ನನಗೆ ಯಾವುದೇ ರೀತಿಯಾದ ಇದು ಇಲ್ಲ. ಸೊ ಹಾಗಾಗಿ ಇವತ್ತು ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಯಾವುದೇ ಬಂಡವಾಳ ಇಲ್ಲ, ಯಾವುದೇ ಫಂಡ್ ಇಲ್ಲ, ಯಾವುದೇ ಇದು ಇಲ್ಲ. ಸೊ ನಾನು ಏನಾದರೂ ಒಂದು ಕಾಂಟ್ರಿಬ್ಯೂಷನ್ ಕೊಡಲೇಬೇಕು ಈ ರಾಜ್ಯಕ್ಕೆ ಅಂತಕ್ಕಂಥದ್ದನ್ನು ನಾನು ಇಟ್ಕೊಂಡು ಒಂದು ಹೆಜ್ಜೆಯನ್ನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಪ್ಪ ಅಂತಂದರೆ, ಈ ಕಂಟೆಂಟಲ್ಲಿ ಬಡವರ ಮಕ್ಕಳು ಬೆಳಿಬೇಕ್ರಿ ಕಣ್ರಯ್ಯ ಅಂತಕ್ಕಂಥದ್ದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಯಾವುದೇ ಆಸ್ತಿ ಅಂತಸ್ತುಗಳನ್ನು ಹೊಂದಿಲ್ಲದ ವ್ಯಕ್ತಿ, ಯಾವುದೇ ಬಿಸ್ನೆಸ್ಗಳಾಗಲಿ ಅಥವಾ ನೌಕರಿ ಆಗಲಿ ಯಾವುದೇ ಏನು ಸೋರ್ಸ್ ಆಫ್ ಇನ್ಕಮನ್ನು ಹೊಂದಿರದೇ ಇರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದು, ಸೊ ನನಗೆ ಬಂದಿರತಕ್ಕಂಥ ವಿಚಲಿತ ಘಟನೆಗಳು ನನ್ನ ಜೀವನದಲ್ಲಿ ಎಷ್ಟೇ ನಡೆದರೂ ಕೂಡ ನಾನು ವಿಚಲಿತನಾಗದೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಶ್ರಮಪಟ್ಟು ಈ ರಾಜ್ಯದಲ್ಲಿ ನನಗೆ ಜನ್ಮ ಕೊಟ್ಟಿದ್ದಾರೆ, ಕನ್ನಡ ನೆಲದಲ್ಲಿ ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ. ಸೊ ಈ ಕನ್ನಡ ನೆಲಕ್ಕಾಗಿ ಏನಾದರೂ ಮಾಡಿ ಹೋಗಬೇಕು, ಕನ್ನಡದ ಜನರಿಗೆ ಏನಾದರೂ ನಾನು ಸೇವೆ ಮಾಡಬೇಕು, ಕನ್ನಡ ನೆಲಕ್ಕಾಗಿ ತಾಯಿ ಭುವನೇಶ್ವರಿಗಾಗಿ ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಅವಿಸ್ಮರಣೀಯ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡು ನಾನು ಹೆಜ್ಜೆ ಹಾಕ್ತಾ ಇದ್ದೀನಿ. ದಯವಿಟ್ಟು ಕರ್ನಾಟಕದ ಜನತೆ ಆಶೀರ್ವಾದ ಮಾಡಿ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕು. ಸೊ ನನ್ನನ್ನು ಕೈ ಹಿಡಿದು ನಡೆಸಿದರೆ ಖಂಡಿತವಾಗ್ಲೂ ಈ ರಾಜ್ಯದಲ್ಲಿ ಒಂದು ಉತ್ತಮ ಪ್ರಜಾಪ್ರಭುತ್ವ ರಾಜತಾಂತ್ರಿಕ ಮಾರ್ಗದಲ್ಲಿ ಒಳ್ಳೆಯ ಒಂದು ರಾಜಕಾರಣವನ್ನು ನೀಡುವುದರ ಮೂಲಕ, ಸ್ವಚ್ಛ ಜನಪರ ಕಾಳಜಿಯುಳ್ಳಂಥ ಒಂದು ರಾಜಕಾರಣ ನೀಡುವುದರ ಮೂಲಕ ನಿಮ್ಮೆಲ್ಲರ ಒಂದು ಸೇವೆ ಮಾಡೋಕ್ಕೆ ನನಗೊಂದು ಅವಕಾಶ ಸಿಗುತ್ತೆ. ದಯವಿಟ್ಟು ಬಡವರ ಮಕ್ಕಳು ಬೆಳಿಬೇಕ್ರಿ ಕಣ್ರಯ್ಯ ಅಂತದ್ದು ಈ ಒಂದು ಕಂಟೆಂಟ್ನ ಮೂಲಕ ದಯವಿಟ್ಟು ಬಡವರ ಮಕ್ಕಳನ್ನು ಬೆಳೆಸ್ರಿ. ನ್ಯಾಷನಲ್ ಅಪ್ನಿ ಪಾರ್ಟಿಗೆ ದಯವಿಟ್ಟು ಎಲ್ಲ ಬಡ ಏನು ಪ್ರತಿಭಾನ್ವಿತ ಯುವಕರಿದ್ದೀರಿ, ಎಲ್ಲರೂ ಮುಂದೆ ಬನ್ನಿ. ಸಹೋದರ ಸಹೋದರಿಯರು ಒಟ್ಟಾಗಿ ಈ ಪಕ್ಷ ಬೆಳೆಸೋಣ, ಕಟ್ಟೋಣ. ಪ್ರತಿಭೆಯನ್ನು ಸಾಯಿಸೋದು ಬೇಡ, ಪ್ರತಿಭೆಯನ್ನು ಉಳಿಸೋಣ, ಪ್ರತಿಭೆಯನ್ನು ಗೆಲ್ಲಿಸೋಣ, ನಮ್ಮ ಪ್ರತಿಭೆಯನ್ನು ಈ ರಾಜ್ಯಕ್ಕೆ ತಾಯಿ ಭುವನೇಶ್ವರಿಗೆ ಕೊಡುಗೆಯಾಗಿ ಕೊಡೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ತಮ್ಮ ಮುಂದೆ ಪ್ರಚುರಪಡಿಸುತ್ತಾ, ದಯವಿಟ್ಟು ಪ್ರತಿಯೊಬ್ಬರ ಜೀವನದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ನೋವುಗಳಿರುತ್ತೆ, ಅವ್ರದ್ದೇ ಆಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳಿರುತ್ತೆ. ಅವೆಲ್ಲವುಗಳನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಾವು ತಾಯಿ ಭುವನೇಶ್ವರಿಗೂ, ನಾವು ಈ ಕನ್ನಡ ನೆಲದಲ್ಲಿ ಹುಟ್ಟಿದ್ವಿ ಅಂತಂದರೆ ನೆಲ, ಜಲ, ಭಾಷೆ ಎಲ್ಲವನ್ನ ಸಂರಕ್ಷಿಸಿಕೊಂಡು ನಮ್ಮ ಕನ್ನಡ ನೆಲದ ಒಕ್ಕೂಟ ವ್ಯವಸ್ಥೆಯನ್ನು ಭದ್ರಗೊಳಿಸಿ, ಕನ್ನಡದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿದು, ಕನ್ನಡದ ಅಸ್ಮಿತತೆಯನ್ನು ಎತ್ತಿ ಹಿಡಿದು, ನಾವೆಲ್ಲರೂ ಒಂದಾಗಿ ಕನ್ನಡದ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ಕನ್ನಡ ನೆಲಕುಲದ ಭಾಷೆಗಾಗಿ, ಏಳಿಗೆಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿದು ಈ ಒಂದು ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಶ್ರೀಮಂತರ ಕೈಯಲ್ಲಿ ನಲುಗುತ್ತಿರುವ ರಾಜ್ಯ, ಶ್ರೀಮಂತರ ಕೈಯಲ್ಲಿ ನಲುಗುತ್ತಿರುವ ಈ ಒಂದು ರಾಜಕಾರಣವನ್ನು ನಾವು ರಕ್ಷಿಸಿಕೊಂಡು ಬಡವರ ಮಕ್ಕಳು ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಹೆಜ್ಜೆ ಹಾಕಿದ್ದೇ ಆಗಿದ್ದಲ್ಲಿ ಸುವರ್ಣ ಕರ್ನಾಟಕವನ್ನು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ತಮ್ಮ ಮುಂದೆ ಬಹಳ ವಿನಮ್ರವಾಗಿ ಪ್ರಚುರಪಡಿಸುತ್ತಾ ಬನ್ನಿ ಯುವಕರೇ, ಯುವತಿಯರೇ, ಸಹೋದರರೇ, ಸಹೋದರಿಯರೇ, ನನ್ನೆಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರೂ ಒಗ್ಗಟ್ಟಾಗಿ ಈ ಪಕ್ಷ ಕಟ್ಟೋಣ. ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾವೆಲ್ಲರೂ ಹೊಸ ದಿಶೆಯಲ್ಲಿ ರಾಜಕೀಯ ವ್ಯವಸ್ಥೆಯನ್ನು ಬದಲಾಯಿಸೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಪ್ರತಿಯೊಬ್ಬರ ಜೀವನದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಘಟನೆಗಳು ನಡೆದಿರುತ್ತೆ, ಅವ್ರದ್ದೇ ಆದ ನೋವುಗಳಿರುತ್ತೆ, ಅವ್ರದ್ದೇ ಆದ ಕಷ್ಟ ಕಾರ್ಪಣ್ಯಗಳಿರುತ್ತೆ, ಯಾವುದೇ ರೀತಿಯಾದ ಆಸ್ತಿಗಳಿರಲ್ಲ, ಅಂತಸ್ತಿರಲ್ಲ, ಏನೂ ಇರಲ್ಲ. ಅಂಥವರು ಪ್ರತಿಭೆನ ಇಟ್ಕೊಂಡು ನಿಮ್ಮ ಪ್ರತಿಭೆಯನ್ನು ಹಾಳು ಮಾಡದೆ ದಯವಿಟ್ಟು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡೋಕ್ಕೆ ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಅವಕಾಶ ಇದೆ ನಮಗೆ. ಯಾಕೆಂತಂದರೆ ಬೆಳೆದು ನಿಂತಿರೋ JDS, Congress, BJP ಇನ್ನಿತರ ಯಾವುದೇ ಪಕ್ಷಗಳು ಸಾವಿರಾರು ಕೋಟಿಯನ್ನು ಆಸ್ತಿಯನ್ನು ಹೊಂದಿ ಅವ್ರು ಯಾವ ರೀತಿಯ ರಾಜಕಾರಣ ಆದರೂ ಮಾಡೋಕ್ಕೆ ಸಿದ್ಧವಾಗಿರ್ತಾರೆ. ಜನರಿಗೆ ಟೋಪಿ ಹಾಕ್ತಾರೆ. ಚುನಾವಣಾ ಸಂದರ್ಭದಲ್ಲಿ 500, 1000 ಕೊಟ್ಟು ಮತವನ್ನು ಮಾರ್ಕೊಂಡು ತಗೊಳ್ತಾರೆ. ಸೊ ಇದೆಲ್ಲವನ್ನು ನಾವು ತಪ್ಪಿಸಬೇಕು ಅಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ಸಂವಿಧಾನವನ್ನು ಉಳಿಸ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತಂದರೆ ನಾವು ನೀವೆಲ್ಲ ಒಗ್ಗಟ್ಟಾಗಿ ಶ್ರೀಮಂತ ರಾಜಕಾರಣಿಗಳ ಕೈಗೊಂಬೆಗಳಾಗದೆ ನಾವೆಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಅಖಂಡ ಕರ್ನಾಟಕತೆಯಲ್ಲಿ ಸಾರ್ವಭೌಮತೆಯನ್ನು ಸೃಷ್ಟಿಸಿ ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ಒಂದು ಅವಿಚ್ಛಿನ್ನದ ಮಾದರಿಯಲ್ಲಿ ರಾಜತಾಂತ್ರಿಕ ಮಾರ್ಗದಲ್ಲಿ ರಾಜಕಾರಣವನ್ನು ಬದಲಾಯಿಸಿ ರಾಜಕಾರಣವನ್ನು ಉಳಿಸಿಕೊಂಡು ಪ್ರತಿಭೆಗಳನ್ನು ಅನಾವರಣಗೊಳಿಸುವಲ್ಲಿ ನಾವು ನೀವೆಲ್ಲ ಒಂದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಬನ್ನಿ. ನಿಮಗಾಗಿ ವೇದಿಕೆ ಸಿದ್ಧವಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮಗೋಸ್ಕರ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದೆ. ಈ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು 2028ಕ್ಕೆ ಅಧಿಕಾರಕ್ಕೆ ತಂದು ವಿಧಾನಸೌಧದ ಮೊಗಸಾಲೆಯಲ್ಲಿ ನಮ್ಮ ನಾಡಿನ ಜನತೆಯ ಬಡತನ, ಹಸಿವು ಮತ್ತು ಗುಡಿಸಲು ಮುಕ್ತ ಏನು ಅಜೆಂಡಾ ಇಟ್ಕೊಂಡಿದ್ದೀವಿ, ಹಸಿವು ಮುಕ್ತ ಕರ್ನಾಟಕ, ಬಡತನ ಮುಕ್ತ ಕರ್ನಾಟಕ ಮತ್ತು ಗುಡಿಸಲು ಮುಕ್ತ ಕರ್ನಾಟಕ ಅಜೆಂಡಾ ಏನು ಇಟ್ಕೊಂಡಿದ್ದೀವಿ, ಇವೆಲ್ಲವುಗಳನ್ನು ನಾವು ಪರಿಪೂರ್ಣತೆಯನ್ನು ಒದಗಿಸಿ, ಶಿಕ್ಷಣ, ಆರೋಗ್ಯ, ಕೃಷಿಯಲ್ಲಿ ಸುಧಾರಿಸಿ ರಾಜ್ಯವನ್ನು ಹಚ್ಚ ಹಸುರಿನಂತೆ ಕಂಗೊಳಿಸುವಂತೆ ಕರ್ನಾಟಕವನ್ನು ಮತ್ತೆ ಗತ ವೈಭವೋಪೇರಿತ ವಾಗಿರ್ತಕ್ಕಂಥ ಸಂಭ್ರಮದಲ್ಲಿ ಮಿಂದೇಳುವಂತೆ ಮಾಡುವಲ್ಲಿ ಕನ್ನಡ ಭುವನೇಶ್ವರಿ ತಾಯಿಯನ್ನು 24 ತಿಂಗಳು ಹಚ್ಚ ಹಸಿರಿನಿಂದ ಕಂಗೊಳಿಸುವಂತೆ ನಾವೆಲ್ಲರೂ ಒಟ್ಟಾಗಿ ಮಾಡೋಣ, ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ ಮಾತನ್ನು ಪ್ರಚುರಪಡಿಸುತ್ತಾ, ಬಡವರ ಮಕ್ಕಳು ಬೆಳಿಬೇಕ್ರಿ ಕಣ್ರಯ್ಯ ಅಂತಕ್ಕಂಥ ಈ ಒಂದು ಕಂಟೆಂಟ್ನ ಮೂಲಕ ನಾಡಿನೆಲ್ಲೆಡೆ ಈ ಒಂದು ವಿಡಿಯೋ ಸಂಚರಿಸಿ, ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ದಯವಿಟ್ಟು ಈ ಬಡ ನಿಮ್ಮ ಮನೆಯ ಮಗನನ್ನು ಗೆಲ್ಲಿಸ್ಕೊಡಿ ಅಂತಕ್ಕಂಥದ್ದನ್ನು ನಿಮ್ಮ ಪಾದಾರವಿಂದಗಳಿಗೆ ಹಣೆ ಮಣಿದು ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ನ್ಯಾಷನಲ್ ಅಪ್ಪಿ ಪಾರ್ಟಿ, ಜೈ ಕರ್ನಾಟಕ.